Hello guys, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಹೆಸರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಪ್ರೋಟೀನ್. ಹಾಗೆ ಹೊಸ್ದಾಗಿ ನೋಡೋರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವಾಗ ನಾನು ಒಂದು ಬಟ್ಲ ಹೆಸರು ಕಾಳು ತೊಗೊಂಡದು ಕ್ಲೀನಾಗಿ ತೊಳ್ಕೊಂಡು ಅದನ್ನು ಇವಾಗ ಹುರ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಟುಕೊಂಡು ಹುರ್ಕೋಬೇಕು ನೀಟಾಗಿ, ಅಂದರೆ ಚೆನ್ನಾಗಿ ಹುರಿತಾವೆ ಹೆಸರು ಕಾಳು. ಜೋರಾಗಿ ಇಟ್ಟುಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ, ಮ್ಯಾಲ್ಗಡೆ ಹುರಿದಂಗೆ ಕಾಣಿಸ್ತವೆ, ಬಟ್ ಒಳಗಡೆ ಹುರಿದಿಲ್ಲ, ಹಸಿದಿರುತ್ತೆ. ಅದಕ್ಕೆ ನೋಡ್ಕೊಂಡು ಹುರ್ಕೊಳ್ಳಿ ಚೆನ್ನಾಗಿ. ನಾನು ಇಲ್ಲಿ ಹುರ್ಕೋತಾ ಇದ್ದೀನಿ ನೋಡಿ. ಮೊದಲೇ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹಸಿ ಹಸಿಯಾಗಿರೋದ್ರಿಂದ ನೀಟಾಗಿ ಹುರ್ಕೋಬೇಕು. ಸ್ಟಾರ್ಟಿಂಗ್ ಕೈ ಆಡಿಸ್ಬೇಕು ನೀಟಾಗಿ. ಆಮೇಲೆ ಒಂದು ಸ್ವಲ್ಪ ಬಿಟ್ಟು ಮಿಕ್ಸ್ ಮಾಡ್ಕೋತಾ ಯಾವಾಗಲೂ ಹಿಂಗೆ ಕೈ ಆಡಿಸ್ಕೋತಿರ್ಬೇಕು ನೋಡಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ನೀವು ಅನ್ಕೋತಿರ್ಬೋದು ಗ್ರೀನ್, ಡಾರ್ಕ್ ಗ್ರೀನ್ ಕಲರ್ ಕಾಣಿಸ್ತಾ ಇರೋ ಹೆಸರು ಕಾಳು ಅಂತ ಅನ್ಬೋದು ನೀವು. ಎರಡು ಥರ ಅದಾವೆ ಹೆಸರು ಕಾಳು, ಅದರಲ್ಲೇ ಒಂದು ಸ್ವಲ್ಪ ಡಾರ್ಕ್ ಆಗಿದೆ, ಒಂದು ಸ್ವಲ್ಪ ಲೈಟಾಗಿ ಕಲರ್ ಅದ. ಇವಾಗ ನೋಡಿ ನಾನು ಹುರ್ಕೋತಾ ಇದ್ದೀನಿ, ಹುರಿದಾವು ಸ್ವಲ್ಪ. ಇವಾಗ ನಾನು ಒಂದು ಸೈಡು ನೀರಿಟ್ಕೊಂಡಿದ್ದೀನಿ. ನೀವು ಕುಕ್ಕರ್ನಲ್ಲಾದರೂ ಕುದಿಸ್ಕೋಬೋದು. ನಾನು ಕುಕ್ಕರ್ನಲ್ಲಿಲ್ಲ, ಇದು ಬಾಣಲೆಯಲ್ಲಿ ಕುದಿಸೋತಾ ಇದ್ದೀನಿ. ಹುರಿದಿದ್ದಾದಮೇಲೆ ಸ್ವಲ್ಪ ನೀರು ಕಾಯಬೇಕು, ಬಿಸಿ ಆಗಬೇಕು. ಬಿಸಿ ಆದ ನಂತರ ಇದನ್ನು ನಾನು ಹೆಸರು ಕಾಳು ಹುರಿದಿದ್ದು ಹಾಕ್ಕೊಂಡಿದ್ದೀನಿ. ಇವಾಗ ಕುದಲಿಕ್ಕೆ ಬಿಡೋಣ. ನೋಡಿ ಇವಾಗ ಹೀಗೆ ಕುದೀತಾ ಇದೆ ಅಂತ. ಇವಾಗ ಇನ್ನೂ ಸ್ವಲ್ಪ ಕುದಿಬೇಕು. ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಕುದ್ದಿದೆ ಅಂತ ನೋಡಿ. ಈ ಥರ ಒಡಿಬೇಕದು ಹೆಸರು ಕಾಳು. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಇವಾಗ ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. 1-2 ಸ್ಪೂನ ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಬೆಳ್ಳುಳ್ಳಿ ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ, ಸುಲ್ಕೊಂಡು ಜಜ್ಜಬೇಕು, ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರ ನೋಡಿಕೊಂಡು ನೀವು ಮೆಣಸಿನ್ಕಾಯಿ ಯೂಸ್ ಮಾಡ್ಕೋಬೋದು ನೀವು. ಇಲ್ಲಿ 4ರಿಂದ 5 ಮೆಣಸಿನ್ಕಾಯಿ ನಾನು ಜಜ್ಜಿ ಸಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಥರ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಒಂದು ದೊಡ್ಡದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಇವಾಗ ಎಣ್ಣೆ ಕಾದಿದೆ, ನೋಡ್ತಿರ್ಬೋದು ನೀವು. ನಾನು ಇಲ್ಲಿ ಬೆಳ್ಳುಳ್ಳಿನ ಹಾಕಿದ್ದೀನಿ ನೋಡಿ. ಈ ಥರ ಜಜ್ಜಬೇಕು, ಸಣ್ಣಗೆ ಜಜ್ಜಿಬಿಟ್ಟು ಹಾಕೋಬೇಕು. ಹಾಗೆ ನಾನು ಇಲ್ಲಿ ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಬಿಡಬೇಕು, ಎಣ್ಣೆಯಲ್ಲಿ ಏನೂ ಹಾಕಬಾರ್ದು. ಹಾಗೆ ಇವಾಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ.
ಇವಾಗ ನೋಡಿ, ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಹುರ್ಕೋಬೇಕು, ಅಂದರೆ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಮಾಡಬೇಕು. ನಾನು ಹಸಿಮೆಣ್ಸಿನ್ಕಾಯಿನ ಜಜ್ಜಿದ್ನೆಲ್ಲ ತಿಳಿದ್ನೆಲ್ಲ ಕುಟ್ಟಿದ್ನೆಲ್ಲ ಆ ಪೇಸ್ಟ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಖಾರ. ನಾನು ಮೆಣಸಿನ್ಕಾಯಿ ಖಾರ ಇರೋದ್ರಿಂದ ನಾನು ನೋಡ್ಕೊಂಡು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಇವಾಗ ಇದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಯಾಕೆಂದರೆ ಮೆಣಸಿನ್ಕಾಯಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ, ನೀಟಾಗಿ ರುಚಿ ಬಿಡುತ್ತೆ ಪಲ್ಯದಲ್ಲಿ, ಖಾರ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಹೇಗೆ ಫ್ರೈ ಆಗ್ತಾಯಿದೆ ಅಂತ. ಈ ಥರ ಸ್ವಲ್ಪ ಬಿಡಬೇಕು, ಏಕೆಂದರೆ ಮೆಣಸಿನ್ಕಾಯಿ ಫ್ರೈ ಆಗಿರೋದಿಲ್ಲಲ್ಲ, ಹಸಿ ಇರುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಬಿಡಬೇಕು ಅದನ್ನು. ನೋಡಿ ಇವಾಗ ಫ್ರೈ ಆಗಿದೆ. ನಾನು ನಿಮಗೆ ಹೆಸರು ಕಾಳು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಈ ಥರ ಕುದಿಸೋಬೇಕು. ನಾನು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ಅದಕ್ಕೆ ಈ ಥರ ಹಿಂಗೆ ಒತ್ತಿದರೆ ಕಾಳು ಪೇಸ್ಟ್ ಅಂದ್ರೆ ಮೆತ್ತಗಾಗಬೇಕು ಪೂರ್ತಿ, ಆ ಥರ ಕುದಿಸ್ಕೊಂಡು ಇಟ್ಕೊಳ್ಳಿ. ನೋಡಿ ಇವಾಗ ಇನ್ನು ಉಳ್ಳಾಗಡ್ಡಿ ಕೆಂಪಾಗಿ ಹುರ್ಕೋಬೇಕಂತೇಳಿ ನಾನು ಹುರ್ಕೋತಾ ಇದ್ದೀನಿ. ಇವಾಗ ಕೆಂಪಾಗಿದೆ ಈರುಳ್ಳಿ. ಈಗ ಕುದಿಸಿಟ್ಟು ಕಾಳು ಹಾಕ್ಕೊಳ್ಳೋಣ. ಇವಾಗ ಕಾಳು ಹಾಕ್ಕೋತಾ ಇದ್ದೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡೋಣ. ಇದಕ್ಕೆ ನೀವು ಮಸಾಲೆ ಖಾರ ಆದರೂ ಹಾಕ್ಕೋಬೋದು, ಕೆಂಪು ಖಾರ ಆದರೂ ಹಾಕ್ಕೋಬೋದು. ನಾನಿಲ್ಲಿ ಹಸಿಮೆಣಸಿದ ಖಾರ ಹಾಕ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಪಲ್ಯ, ಚಪಾತಿ, ರೊಟ್ಟಿ ಇದ್ರ ಜೊತೆಯೂ ತಿನ್ಬೋದು ನೀವು. ಇದು ಆರೋಗ್ಯಕ್ಕೆ ಒಳ್ಳೆಯದು ಅಥವಾ ಹೆಲ್ದಿ ಪಲ್ಯನ ಅನ್ಕೋಬೋದು ನೀವು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ನೋಡಿ ನಾನು ಇಲ್ಲಿ. ಇವಾಗ ಎಲ್ಲ ಮಿಕ್ಸ್ ಮಾಡೋಣ. ಇವಾಗ ನಾನು ಇಲ್ಲಿ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಹೆಸರು ಕಾಳು ಕುದಿಸಿರುವ ನೀರು ಹಾಕೋತಾ ಇದ್ದೀನಿ. ಯಾಕೆಂದರೆ ಉಪ್ಪು ಖಾರ ಮಿಕ್ಸಾಗಿ ಕಾಳು ಕುದಿಬೇಕಲ್ಲ, ಪಲ್ಯ ನೀಟಾಗಿ ರುಚಿ ಬರುತ್ತೆ ಅಂಥೇಳಿ ಸ್ವಲ್ಪ ಕುದಿಸ್ಬಿಟ್ಟು ನೀರು ಸಪ್ರೇಟಾಗಿ ತೆಗೆದಿಟ್ಟುಕೊಂಡಿದ್ನಿ ನಾನು, ಅದನ್ನು ಹಾಕೋತಾ ಇದ್ದೀನಿ. ಈಗ ಹಾಕಿ ಸ್ವಲ್ಪ ಮುಚ್ಚಿಟ್ಕೊಳ್ಳೋಣ. ಇವಾಗ ಸ್ವಲ್ಪ ಬೆಂದಲಿಕ್ಕೆ ಬಿಡೋಣ, ಚೆನ್ನಾಗಿ ಬೆಂದಬೇಕು ಇದು. ಅದಕ್ಕೆ ಇವಾಗ ನೋಡಿ ಪಲ್ಯ ಆಗಿದೆ ರೆಡಿ. ಇವಾಗ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹೇಗಾಗಿದೆ ಅಂತ ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ.